ಇದು ಬರುತ್ತಲ್ವಾ, ಡೈಕ್ಲ ಇಂಜೆಕ್ಷನ್ಸ್ ಕೂಡ ಅದ್ರ ಒಳಗಡೆ ಇದೆ. ಓಕೆ, ಅದು ಇಂಜೆಕ್ಷನ್ಸ್ ಇದೆ, ಸೂಜಿಗಳು ಒಳಗಡೆ ಹೋದ್ರೆ ಚುಚ್ಚುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ಎಲ್ಲ ಅಲ್ಲೇ ಬಿಸಾಕಿದ್ದಾರೆ ನೋಡಿ. ಹ್ಮ್ ಬಾಕ್ಸೇ ಓಪನ್ ಮಾಡಿಲ್ಲ.
ಸರ್, ಇದು ಯಾವ ಆಸ್ಪತ್ರೆ ಇದು?
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗೌನಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲಿ ಹಾಕಿದ್ದಾರೆ. ಸಾಮಾನ್ಯವಾಗಿ ವೇಸ್ಟ್ ಬಿಸಾಕ್ತಾರೆ ಅಂತ ಟ್ರ್ಯಾಕ್ಟರ್ಗೆ ತುಂಬ್ತಾ ಇದ್ರು. ನಮ್ಮ ಗೆಳೆಯರೊಬ್ರು ಏನ್ ಸರ್ ಏನೋ ವೇಸ್ಟ್ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ, ಆದ್ರೆ ಬಾಕ್ಸ್ ಓಪನ್ ಮಾಡಿಲ್ಲ ಸರ್, ಎಲ್ಲ ಸೀಲ್ಡ್ ಹಾಕೊಂಡು ಕಸ ಏನಾದ್ರು ಬಿಸಾಕ್ತಾರ ಅಂತ ಕೇಳಿದ್ರು. ಇಲ್ಲಪ್ಪ, ಆ ಥರ ಏನ್ ಬಿಸಾಕಲ್ಲ, ಹಂಗೇನಾದ್ರು ನೋಡೋಣ ಇರು ಬಂದು ಅಂತ ನೋಡಿದ್ರೆ ಇಷ್ಟೊಂದು ಅವಾಂತರ ಆಗಿದೆ.
ಸರ್, ಕ್ಯಾಲ್ಸಿ ಕ್ಯಾ ಸರ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇಲ್ಲಿದೆ.
ಇದು ಕ್ಯಾಲ್ಸಿಯಂ ಇದೆ, ಕ್ರೀಮ್ಸ್ ಕ್ರೀಮ್ಸ್ ಇದು ಒಂದೊಂದು ಬಾಕ್ಸಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು, ನಾಲ್ಕೈದು ಇಪ್ಪತ್ತು, ಇಪ್ಪತ್ನಾ ಇಪ್ಪತ್ತು
ಮತ್ತು ಇದು ತೆಗೀರಿ ಸರ್, ಇದು ತೆಗೀರಿ, ತೆಗೀರಿ ಇದು.
ಇಪ್ಪತ್ತೈದು
ಇಪ್ಪತ್ತೈದು ಇಪ್ಪತ್ತೈದು ಹಾಂ
ನೂರು ಸರ್ ಅದು.
ಹಾಂ ನೂರು ನೂರು ಕಂಟೈನರ್ಸ್ ಇರುತ್ತೆ. ಇಪ್ಪತ್ತೈದಕ್ಕೆ ನಾಲ್ಕು. ಓಕೆ, ಅದರಲ್ಲಿ ಹತ್ತತ್ತು ಮಾತ್ರ ಇರುವಂಥದ್ದು ಇದು.
ಹ್ಞೂ
ಹ್ಞೂ ಇದರಲ್ಲಿ ಒಂದೊಂದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಶೀ ಒಂಬತ್ತಿದೆ ಸರ್.
ಸುಮಾರು ಸಾವಿರ ಸೀಟು, ಸಾವಿರಾರು ಸೀಟ್ ಇದೆ. ಇದೆ ಸರ್, ಸಾವಿರಾರು ಸೀಟು.
ಹಾಂ, ಏನು ಸರ್, ಇಲ್ಲ ಇಂಜೆಕ್ಷನ್ಸ್ ಎಲ್ಲ ಎಕ್ಸ್ಪೈರ್ಡ್ ಆಗಿದೆ, ಬಿಸಾಕಿದ್ದಾರೆ ಅಂತ.